Kittandur Venkatram ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಪತ್ರಿಕೋದ್ಯಮಕ್ಕೆ ಪ್ರಸ್ತುತ ಪ್ರತಿಭಾವಂತ ನೂತನ ಪತ್ರಕರ್ತರ ಪ್ರವೇಶ ಅಗತ್ಯವಿದೆ. ವಿಜಯವಾಣಿ ಪ್ರಧಾನ ಸಂಪಾದಕ ಕೆಎನ್ ಚನ್ನೇಗೌಡ. ಕೋಲಾರದಲ್ಲಿ ನಡೆದ ಅರ್ಥಪೂರ್ಣ ಪತ್ರಿಕಾ ದಿನಾಚರಣೆ. ಕೋಲಾರ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಿರಿಯ ಸಾಧಕ ಪತ್ರಕರ್ತರಿಗೆ ಸನ್ಮಾನ ಹಾಗೂ ಪ್ರತಿಭಾವಂತ ಪತ್ರಕರ್ತರ ಮಕ್ಕಳಿಗೆ ಬಹುಮಾನ ಕಾರ್ಯಕ್ರಮವನ್ನು ಪತ್ರಿಕಾ ದಿನಾಚರಣೆ ಪ್ರಯುಕ್ತ ನಗರದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿತ್ತು. ವಿಜಯವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಕೆಎನ್ ಚನ್ನೇಗೌಡ, ಬೆಂಗಳೂರು ವಿವಿ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ್ ವಾನಳ್ಳಿ, ಕೋಲಾರ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿವಿ ಗೋಪಿನಾಥ್, ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಗಣೇಶ್, ಎಂ ಮುನಿರಾಜು, ಮೊಹಮ್ಮದ್ ಯೂನಸ್, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿ ಸುರೇಶ್ ಕುಮಾರ್ ಸೇರಿದಂತೆ ಜಿಲ್ಲೆಯ ಎಲ್ಲ ಪತ್ರಕರ್ತರು, ಸಂಘ ಸಂಸ್ಥೆಯ ಮುಖಂಡರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಶ್ರೀನಿವಾಸಪುರ ತಾಲೂಕಿನ ಎಸ್ ಕೃಷ್ಣಮೂರ್ತಿ, ಕೋಲಾರ ಶಕ್ತಿಯ ಸಂಪಾದಕರಾದ ಕೆ ಗೋಪಿಕಾ ಮಲ್ಲೇಶ್, ಬಂಗಾರಪೇಟೆ ಬೂದಿಕೋಟೆ ಹೋಬಳಿಯ ವರದಿಗಾರ ಪ್ಯಾರೇಜಾನ್, ಮಾಲೂರು ತಾಲೂಕು ಈ ಸಂಜೆ ವರದಿಗಾರ ಎಸ್ ವಿ ಲೋಕೇಶ್, ಕೋಲಾರ ಸುವರ್ಣ ಟಿವಿ ವರದಿಗಾರ C Deepak, C A Muralidhar Rao, Mulbagal P L Amruthaiah, ಕೋಲಾರದ ಸಿಎನ್ ಪವನ್ ಕುಮಾರ್ ಇವರುಗಳನ್ನ ಸನ್ಮಾನ ಮಾಡಲಾಯಿತು. Kittandur Venkatram, Punch TV Kolar.
ಕಾರ್ಯಕ್ರಮ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗುತ್ತೆ. ಏನಿವತ್ತು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ ನಿರಂಜನ್ ವಾನಳ್ಳಿ ಸರ್ ಅವರು.
ಕರ್ನಾಟಕ, ಸುಮತಿ ಈ ರೀತಿಯಾದ ಪತ್ರಿಕೆಗಳನ್ನು ಆರಂಭಿಸ್ತಾರೆ. ಸೊ ಅವೆಲ್ಲ ಪ್ರಯತ್ನಗಳು ಕೂಡ ಕೋಲಾರ ಜಿಲ್ಲೆಯ ಭಾಗ ಅಂತಾನೆ ನಾವು ಭಾವಿಸ್ಕೋಬೇಕಾಗತ್ತೆ. ಆ ನಂತರದ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹಲವಾರು ಪತ್ರಿಕೆಗಳು ಆರಂಭ ಆಗುತ್ತೆ. ಆದ್ರೆ ಅವು ಗಟ್ಟಿಯಾಗಿ ನಿಂತ್ಕೊಳ್ಳೋದಿಲ್ಲ. ನಮಗೆ ಬಹಳ ಆಶ್ಚರ್ಯ ಆಗೋದೇನಪ್ಪಾ ಅಂದ್ರೆ, ಸುಮಾರು ನೂರು ವರ್ಷಗಳ ಹಿಂದೆನೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಕೈಗಾರಿಕೆ ಸಂಬಂಧಪಟ್ಟಂಗೆ, ಕೈಗಾರಿಕೆಗೆ ಸಂಬಂಧಪಟ್ಟಂಗೆ, ವ್ಯಾಪಾರ ವಾಣಿಜ್ಯಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕೆಗಳು ಆರಂಭ ಆಗಿದೆ ಅನ್ನೋದು ಕೂಡ ಬಹಳ ವಿಶೇಷವಾದ ಒಂದು ವಿಚಾರ. ಆನಂತರ ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ನಾಗಪ್ಪ ಅನ್ನುವಂಥವ್ರು ಕೋಲಾರದವರು, ಅವರು ಕೈಬರಹ ಪತ್ರಿಕೆಯನ್ನು, ವಸಂತ ಅನ್ನೋ ಒಂದು ಕೈಬರಹ ಪತ್ರಿಕೆಯನ್ನು ಕೂಡ ಆರಂಭಿಸ್ತಾರೆ. ಆದ್ರೆ ಕೋಲಾರದ ಪತ್ರಿಕೋದ್ಯಮ ಗಟ್ಟಿಯಾಗಿ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಕೋಲಾರ ಪತ್ರಿಕೆ ಆರಂಭವಾದ ನಂತರ ಅಂತ ಹೇಳಕ್ಕೆ ನಾವು ಬಹಳ ಸಂತೋಷ ಆಗುತ್ತೆ. ಕೋಲಾರ ಪತ್ರಿಕೆಯ ನಂತರ ಕೋಲಾರ ವಾಣಿ ಆಗಿರ್ಬೋದು, ಹೊನ್ನುಡಿ ಆಗಿರ್ಬೋದು, ಪ್ರಿಯಾ ಪತ್ರಿಕೆ ಆಗಿರ್ಬೋದು, ಮತ್ತೆ ಸಂಚಿಕೆ ಆಗಿರ್ಬೋದು, ಈ ರೀತಿಯಾಗಿ ಕನ್ನಡದ ಪತ್ರಿಕೋದ್ಯಮದ ಪುಟ್ಟ ಪುಟ್ಟ ಹೆಜ್ಜೆಗಳು ಆರಂಭ ಆಗುತ್ತೆ. ಇವತ್ತು ಕೋಲಾರದ ಪತ್ರಿಕೋದ್ಯಮ ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳ ಗಟ್ಟಿ ಸ್ಥಾನದಲ್ಲಿ ನಿಂತಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಈ ರೀತಿಯ ಮಾಧ್ಯಮಗಳಲ್ಲಿ ಇವತ್ತು ಸುದ್ದಿ ಅನ್ನುವಂಥದ್ದು, ಇವತ್ತು ಮಾಹಿತಿ ಅನ್ನುವಂಥದ್ದು ಪುಂಖಾನುಪುಂಖವಾಗಿ ಬರ್ತಾ ಇದೆ. ಆದ್ರೆ ಜನಗಳಿಗೆ ಸಿಗ್ಬೇಕಾಗಿರುವಂತ ಏನು ಸತ್ಯದ ಹುಡುಕಾಟ ಇದೆ, ಆ ಸತ್ಯದ ಹುಡುಕಾಟ ಇವತ್ತರೆಗೂ ನಾವು ಉಳಿಸ್ಕೊಂಡ್ ಬಂದಿರುವಂಥದ್ದು ಮುದ್ರಣ ಮಾಧ್ಯಮದಲ್ಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಆ ಮುದ್ರಣ ಮಾಧ್ಯಮಕ್ಕೆ ವಿಚಾರಕ್ಕೆ ಬಂದಾಗ ಸಣ್ಣ ಪತ್ರಿಕೆಗಳು, ಕೋಲಾರದ ಸಣ್ಣ ಪತ್ರಿಕೆಗಳು ಬಹಳ ದೊಡ್ಡ ಮಟ್ಟದ ಕಾರ್ಯವನ್ನ ಮಾಡಿದೆ. ಇವತ್ತೇನು ಇವತ್ತು ನಾವಾಗಿರ್ಬೋದು, ಇಲ್ಲಿ ಕೂತಿರುವಂತ ರಾಜ್ಯ ಮಟ್ಟದ ಪತ್ರಿಕೆ ಕೆಲಸ ಮಾಡ್ತಾ ಇರುವಂತ ಅನೇಕ ಹುಡುಗರು ಇವತ್ತು ಆ ಸಣ್ಣ ಪತ್ರಿಕೆಗಳಿಂದ ತಯಾರಾಗಿ ಬಂದಿರೋ ಬಂದಿರುವಂತವ್ರು. ಅವ್ರಿಗೆ ಯಾವುದೇ ಜರ್ನಲಿಸಂ ಕೋರ್ಸ್ ಮಾಡದೇ ಇರ್ಬೋದು, ಆದರೆ ಈ ಸಣ್ಣ ಪತ್ರಿಕೆಗಳಲ್ಲಿ ಅವರು ಬೆಳೆಸಿರುವಂತ ರೀತಿ, ಅದು ಕೋಲಾರ ಪತ್ರಿಕೆ ಆಗಿರ್ಬೋದು, ಕೋಲಾರ ವಾಣಿ ಆಗಿರ್ಬೋದು, ಹೊನ್ನುಡಿ ಆಗಿರ್ಬೋದು, ಪ್ರಿಯಾ ಪತ್ರಿಕೆ, ಸಂಚಿಕೆ, ಈ ರೀತಿಯಾದ ಮೂಲ ಏನು ಒಂದು ಐದಾರು ಪತ್ರಿಕೆ ಇದೆ, ಆ ಪತ್ರಿಕೆಗಳಿಂದ ತಯಾರಾಗಿ ರೂಪುಗೊಂಡಂತ ಪತ್ರಕರ್ತರು ಇವತ್ತು ಬಹಳ ಸಮರ್ಥವಾಗಿ ಕೆಲಸ ಮಾಡ್ತಾರೆ.
ಹಿರಿಯ ಪತ್ರಕರ್ತರ ಅಕ್ರೆಡೇಷನ್ ಇಶ್ಯೂ ಇತ್ತು. ಆ ಎಲ್ಲ ಅಂಶಗಳನ್ನ ಅವರು ಬಗೆಹರಿಸ್ತಾ ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಪ್ರಭಾಕರ್ ಅವರ ಪ್ರಭಾಕರ್ ಅವರಿಗೆ ಅಧಿಕಾರ ಸಿಕ್ಕಿದ್ದು ನಮ್ಮ ಪತ್ರಿಕೋದ್ಯಮಕ್ಕೆ ಒಂದು ರೀತಿಯಲ್ಲಿ ಸಹಕಾರಿಯಾಗಿದೆ ಅಂತೇಳಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿರಂಜನ ವಾನಳ್ಳಿ ಸರ್ ಇದ್ದಾರೆ. ಸೊ ಮೈಸೂರು ಯೂನಿವರ್ಸಿಟಿನಲ್ಲಿ ಪತ್ರಿಕೋದ್ಯಮವನ್ನ ಪಾಠ ಮಾಡ್ತಿದ್ದಂತ ಉಪನ್ಯಾಸಕರು ಇವತ್ತು ಯೂನಿವರ್ಸಿಟಿಯ ಪ್ರಮುಖರಾಗಿ, ಮುಖ್ಯಸ್ಥರಾಗಿ ನಮ್ಮ ಕೋಲಾರಕ್ಕೆ ಸಿಕ್ಕಿದ್ದಾರೆ. ನಾನು ಸರ್ ಕಡೆ ಮಾತಾಡ್ತಾ ಇದ್ದೆ, ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ ಅಂತೇಳಿ. ಕೌಂಟೇಬಲ್ ನಂಬರ್ಸ್ ಅನ್ನ ಸರ್ ಹೇಳಿದ್ರು. ಸೊ ನಾನು ಆಗ್ಲೇ ಹೇಳ್ದಂಗೆ ಅತಿ ಹೆಚ್ಚು ಪತ್ರಕರ್ತರನ್ನ ರಾಜ್ಯಕ್ಕೆ ಕೊಟ್ಟಂತ ಹೆಗ್ಗಳಿಕೆ ಕೋಲಾರ ಜಿಲ್ಲೆಗೆ ಸೇರುತ್ತೆ. ಇಂಥ ಸಂದರ್ಭದಲ್ಲಿ ಪತ್ರಿಕೋದ್ಯಮಕ್ಕೆ ಸ್ಟೂಡೆಂಟ್ಸ್ಗಳ ಕೊರತೆ ಇದೆ ಅನ್ನೋದು ತುಂಬಾ ಬೇಸರದ ಸಂಗತಿ. ಸೊ ಇವತ್ತು ಪತ್ರಿಕೋದ್ಯಮದಲ್ಲಿ ಜನರ ಕೊರತೆ ಇದೆ, ಅನುಭವಿ ಪತ್ರಕರ್ತರ ಕೊರತೆ ಇದೆ. ದಿನಕ್ಕೆ ಒಂದು ಹತ್ತು ಜನ ಎಕ್ಸಾಮ್ ಬರೆದ್ರೆ ಒಬ್ರು ಸೆಲೆಕ್ಟ್ ಆಗದರೆ ಕಷ್ಟ ಅನ್ನೋ ತರದ ಸ್ಥಿತಿ ಇದೆ. ಅಂತ ಸಂದರ್ಭದಲ್ಲಿ ನಮಗೆ ಪ್ರತಿಭಾನ್ವಿತರು ಬರೋ ಅಂಥದ್ದು ಈ ನೆಲದಿಂದ. ಸೊ ನಮ್ಮ ಪೋಷಕರು, ಪಾಲಕರು, ಇಲ್ಲಿ ನೆರೆದಿರುವಂತ ಪತ್ರಿಕೋದ್ಯಮಿಗಳು, ಪತ್ರಕರ್ತ ಮಿತ್ರರು, ಸೊ ಸ್ವಲ್ಪ ಎಫರ್ಟ್ ಹಾಕಿ ಪತ್ರಿಕೋದ್ಯಮಕ್ಕೆ ಜ ಹುಡುಗರು ಬರ್ಲಿಕ್ಕೆ ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಡುವಂತ ಅವಶ್ಯಕತೆ, ಅಗತ್ಯತೆ ಕೂಡ ಇವತ್ತಿನ ದಿನಗಳಲ್ಲಿದೆ.
ಟೈಮ್ ಇಟ್ಕೊಳ್ರಿ. ಉಳಿದಿದ್ದು ಟೈಮಲ್ಲಿ ವಿದ್ಯಾರ್ಥಿಗಳಿಗೆ ಏನು ಬೇಕು, ವಿದ್ಯಾರ್ಥಿಗಳು ಓದೋದಕ್ಕೋಸ್ಕರ ಏನು ಮಾಹಿತಿ ಕೊಡಬೇಕು, ಏನು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಏನ ಕಾರ್ಯಕ್ರಮಗಳು ನಡೆಸಬೇಕಾದ್ರೆ ಯಾವ ತರ ಯಾವ ತರ ಮಾಡಬೇಕು, ಯಾವ ಸ್ಪೋರ್ಟ್ಸ್ ಇನ್ ಇನ್ನೊಂದು ಯಾವ ತರ ಮಾಡಬೇಕು ಅಂತ ಒಳ್ಳೆ ಒಳ್ಳೆ, ಯಾಕೆಂದ್ರೆ ಟಿವಿ ಇರೋದ್ರಿಂದ ಬಹಳ ನಾಲೆಜ್ ಬರ್ತದೆ, ಫೋನ್ ಇರೋದ್ರಿಂದ ನಾಲೆಜು ಬರ್ತದೆ, ಕೆಟ್ಟದು ಕೆಡ್ತದೆ. ಈ ಟಿವಿಗಳವರು ಅದನ್ನ ನ್ಯೂಸ್ ಮಾತ್ರ ಒಂದು ಸೀಮಿತ ಹಿಂದೆ ಇತ್ತು, ಎಂಟರಿಂದ ಎಂಟೂವರೆ ನ್ಯೂಸ್ ಬರ್ತಾ ಇತ್ತು, ಒಂಬತ್ತರಿಂದ ನ್ಯೂಸ್ ಬರ್ತಾ ಇತ್ತು. ಆ ತರ ಒಂದು ಟೈಮ್ ಇಟ್ಕೊಳ್ಳಿ ಸ್ವಾಮಿ.
ಕಾರ್ಯಕ್ರಮದಲ್ಲಿ.
ಇವತ್ತು ಇರುವಂಥ ಸವಾಲುಗಳ ಕುರಿತು ಒಂದೆರಡು ಮಾತುಗಳನ್ನ ಇಲ್ಲಿ ಆಡ್ಲಿಕ್ಕೆ ಬಯಸ್ತೇನೆ. ನನ್ನ ಗಮನಕ್ಕೆ ಬಂದಿದೆ, ಇದು ಬರೇ ಪತ್ರಿಕಾ ದಿನ ಅಲ್ಲ, ಇದು ವೈದ್ಯರ ದಿನ ಕೂಡ. ಇವತ್ತು ಜುಲೈ ಒಂದನೇ ತಾರೀಕು ವೈದ್ಯರ ದಿನ ಕೂಡ, ಹಾಗೆ ಇದು ಲೆಕ್ಕಾಧಿಕಾರಿಗಳ ದಿನ ಕೂಡ ಅಂತ ಹೇಳ್ತಾರೆ. ವೈದ್ಯರ ದಿನ ನನಗೆ ಏನನ್ನಿಸ್ತು ಅಂತಂದ್ರೆ, ವೈದ್ಯರು ನಮ್ಮ ದೇಹದ ಮೇಲೆ ದೇಹಕ್ಕೆ ಒಳಿತಾಗುವ ಹಾಗೆ ಕೆಲಸ ಮಾಡ್ತಾರೆ. ಪತ್ರಕರ್ತರು ಕೂಡ ಒಂದು ರೀತಿಯಲ್ಲಿ ವೈದ್ಯರೇ, ಸಮಾಜದ ವೈದ್ಯರು ಇದು ಇವರು ಸಮಾಜಕ್ಕೆ ವೈದ್ಯರಾಗಬೇಕಾದವರು ಪತ್ರಕರ್ತರು. ಮೂಲತಃ ಹೇಗೆ ವೈದ್ಯರು ರೋಗಿಯ ನಾಡಿಯನ್ನ ಮೊದಲು ನೋಡ್ತಾರೋ ಹಾಗೆ ಸಮಾಜದ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೋಬೇಕಾದವರು ಪತ್ರಕರ್ತರು. ಇವರು ಕೂಡ ಸಮಾಜದ ವೈದ್ಯರು. ಹಾಗಾಗಿ ಈ ವೈದ್ಯರ ದಿನದಲ್ಲಿ ಸಮಾಜದ ವೈದ್ಯರಾದಂಥ ಪತ್ರಕರ್ತರು ವೈದ್ಯರಾಗಿ ಮುಂದುವರಿಲಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ, ಸಮಾಜದ ವೈದ್ಯರಾಗಿ ಪತ್ರಕರ್ತರು ಬಹುಕಾಲ ನೆಲೆಸ್ಲಿ, ಆ ಜವಾಬ್ದಾರಿಯನ್ನ ಹೊರಲಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಕೊಡದೆ ಹೋದ್ರೆ, ಸುದ್ದಿಯನ್ನ ನಾವು ಕೊಟ್ಟ ಸುದ್ದಿಯನ್ನ ನೀವು ಪ್ರಕಟ ಮಾಡದೆ ಹೋದ್ರೆ ಚಿಂತೆ ಇಲ್ಲ, ನಂದೇ ಮಾಧ್ಯಮದಲ್ಲಿ ಪ್ರಕಟ ಮಾಡಿಬಿಡ್ತೇನೆ, ನಂದೇ ಯೂಟ್ಯೂಬ್ ಅಲ್ಲಿ ಹಾಕೋತೇನೆ, ಬೇಡ ನನ್ನ ಫೇಸ್ಬುಕ್ ಅಲ್ಲೇ ಹಾಕೊಂಡ್ರೆ ಇವತ್ತು ಹೆಚ್ಚಿನ ಜನರ ಜನರನ್ನ ತಲುಪ್ತೇನೋ ಅನ್ನುವಂಥ ಒಂದು ಎದೆಗಾರಿಕೆ ಇವತ್ತಿನ ಜನಸಾಮಾನ್ಯರಲ್ಲಿಯೂ ಕೂಡ ಇದೆ.
ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ನಾಲ್ಕನೇ ವರ್ಷ ಇದು. ಇಪ್ಪತ್ತೈದು ವರ್ಷಗಳ ಹಿಂದೆ ನಾವೇನು ಕನಸು ಕಂಡಿದ್ವಿ, ಆ ಕನಸು ಇವತ್ತಿಗೆ ನನಸಾಗಿದೆ. ಯಾವುದು ಸ್ವಂತ ಶಕ್ತಿಯ ಮೇಲೆ ಪತ್ರಕರ್ತರ ಸಂಘವನ್ನು ಬೆಳೆಸಬೇಕು, ಪತ್ರಕರ್ತರಿಗೆ ತನ್ನದೇ ಆದಂಥ ಒಂದು ಮನೆಯನ್ನ ಮಾಡಬೇಕು ನಮ್ಮೆಲ್ಲ ಪತ್ರಕರ್ತರಿಗೆ ಅನ್ನುವಂಥದ್ದು ಆ ಎರಡು ಆಶಯಗಳು ಈಡೇರಿದೆ. ಇನ್ನು ಉಳಿದಿರುವಂಥದ್ದು ಬಹುತೇಕ ನಮ್ಮ ಅವಧಿಯ ಕೊನೆಯ ಪತ್ರಿಕಾ ದಿನಾಚರಣೆ ಇದು. ಮುಂದಿನ ವರ್ಷ ಪತ್ರಿಕಾ ದಿನಾಚರಣೆ ಹೊತ್ತಿಗೆ ಚುನಾವಣೆ ಬಂದಿರುತ್ತೆ. ಬರುವಂಥ ಪದಾಧಿಕಾರಿಗಳು ಏನು ಈ ಆಶಯವನ್ನು ನಾವು ಇಟ್ಕೊಂಡು ಇಪ್ಪತ್ತ ನಾಲ್ಕು ವರ್ಷಗಳಿಂದ ನಾವೇನು ಈ ಆಶಯವನ್ನು ಇಟ್ಕೊಂಡು ಮಾಡಿದ್ವಿ, ಅದೇ ಆಶಯದಲ್ಲಿ ನಮ್ಮ ಹಿರಿಯರು ಜಿ ನಾರಾಯಣ ಸ್ವಾಮಿಗಳಿಂದ ಹಿಡಿದು ಕೃಷ್ಣಸ್ವಾಮಿಗಳು, ನರಸಿಂಹಮೂರ್ತಿಗಳು, ಆರ್ಮುಗಮ್ ಅವರು, ಪ್ರಭಾಕರ್ ಅವರು, ಪ್ರಹ್ಲಾದ್ ರಾಯರು, ಇವರೆಲ್ಲ ಏನು ಆದರ್ಶಗಳನ್ನ ಇಟ್ಕೊಂಡಿದ್ರು ಆ ಆಶಯಗಳ ಇದರಲ್ಲೇ ನಾವು ಈ ಸಂಘವನ್ನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ವೈಯಕ್ತಿಕವಾಗಿ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನಡ್ಕೊಂಡಿದ್ದೀವಿ.
ಅದೇ ರೀತಿಯ ಒಗ್ಗಟ್ಟನ್ನ ನಮ್ಮ ಆ, ವಾನಳ್ಳಿ ಸರ್ ಮತ್ತೆ ಚೆನ್ನೇಗೌಡರು ಕೇಳಿದ್ರು, ಇಲ್ಲಿ ಒಗ್ಗಟ್ಟಿದೆಯಾ ಅಂತ. ಬಹಳ ಒಗ್ಗಟ್ಟಾಗಿದ್ದೀವಿ. ಏನು ಅಂದ್ರೆ ಸರ್, ಒಂದೇ ಪಾಲಿಸಿ ಮಾಡ್ಕೊಂಡಿರೋದು, ಸನ್ಮಾನ ಇರ್ಬೋದು, ಪದಾಧಿಕಾರಿಗಳು ಹುದ್ದೆ ಇರ್ಬೋದು ಅಥವಾ ಬೇರೆ ಬೇರೆ ಅವಕಾಶಗಳಿರ್ಬೋದು. ಈ ವರ್ಷ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಸಿಗುತ್ತೆ ಅನ್ನುವಂಥ ಒಂದು ಮನೋಭಾವ ನಮ್ಮ ಎಲ್ಲ ಇನ್ನೂರ ಐವತ್ತೊಂಬತ್ತು ಜನ ಸದಸ್ಯರಲ್ಲೂ ಇರುವಂತದ್ದೇ ನಮ್ಮ ಒಂದು ಈ ಟೀಮ್ ಸ್ಪಿರಿಟ್ಗೆ, ಈ ಒಗ್ಗಟ್ಟಿಗೆ ಕಾರಣ. ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಮತ್ತೆ ಏನು ಈ ಸಂಘವನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೊಂಡು ಬಂದಿದೀವಿ, ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ಮುಂದೆ ಬರುವಂತ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾ.
ಜಿ ನಾರಾಯಣ ಸ್ವಾಮಿ ಅವರ ನೆನಪಿನಲ್ಲಿ.
ಸಿ ಎಂ ರಂಗಾರೆಡ್ಡಿ ನೆನಪಿನಲ್ಲಿ ಪಿ ಎಲ್ ಅಮೃತಯ್ಯ ಹಾಗೂ ವಿ ಎಂ ನಾಗಪ್ಪ ನೆನಪಿನಲ್ಲಿ ಸಿ ಎನ್ ಪವನ್ ಕುಮಾರ್ ಅವರು ಈ ದಿನ ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಈ ದಿನ ಸನ್ಮಾನಕ್ಕೆ.
ಸರ್.